Shakthi Astra News ಗೆ ಸ್ವಾಗತ. ನಾನು ಭುವನೇಶ್ವರಿ.
ನಮಸ್ತೆ. ಇವತ್ತು ಸಾಕಷ್ಟು ವಿದ್ಯಮಾನಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಉದಾಹರಣೆ ಸಾಕಷ್ಟು ಇವತ್ತು ಸಾರ್ವಜನಿಕ ಸುದ್ದಿ ಆಗ್ತಾ ಇದೆ. ಈ ವಿಚಾರವಾಗಿ ನಮ್ಮ ಬೆಂಗಳೂರಿನ ಖ್ಯಾತ ವಕೀಲರಾದಂತಹ ವಿ ಮಂಜುನಾಥ್ ಸಾಹೇಬ್ ಅವರು ನಮ್ಮ ಜೊತೆಗಿದ್ದಾರೆ. ಇವತ್ತು ಈ ವಿದ್ಯಮಾನ ಕುರಿತಾಗಿ ತಮ್ಮದೇ ಆದ ಅಭಿಪ್ರಾಯನ ಅವರು ನಮ್ಮ ವಾಹಿನಿ ಮುಖಾಂತರ ಹಂಚ್ಕೊತಾ ಇದ್ದಾರೆ. ಅವರು ಯಾವ ರೀತಿ ಈ ವಿದ್ಯಮಾನಗಳ ಬಗ್ಗೆ ಹೇಳ್ತಾರೆ ಅಂತ ಕೇಳೋಣ ಬನ್ನಿ. ಸರ್ ನಮಸ್ತೆ. ಸರ್
ನಮಸ್ಕಾರ. ನಮಸ್ಕಾರ. ಶಕ್ತಿ ವಾಹಿನಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಪ್ರ ಅತ್ಯಂತ ಪ್ರಪ್ರಥಮವಾಗಿ ಇವತ್ತು ಎಲ್ಲರ ಬಾಯಲ್ಲೂ ನಡೀತಾ ಇರುವಂಥದ್ದು, ಮಾತನಾಡ್ತಾ ಇರುವಂಥದ್ದು, ಚರ್ಚೆ ಮಾಡುವಂಥದ್ದು ಮತ್ತು ಎಲ್ಲ ಕರ್ನಾಟಕದ ಜನತೆ ಕುತೂಹಲದಿಂದ ನೋಡ್ತಾ ಇರುವಂಥ ಒಂದು ಜ್ವಲಂತ ಸಮಸ್ಯೆ ಅಂದರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀಮಾನ್ ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ವಿಚಾರದಲ್ಲಿ ಏನೆಲ್ಲ ಮುಂದೆ ಆಗಬಹುದು ಅಂತ ಮೂರು ಜನ ಸಾಮಾನ್ಯ ಜನರು ಅವರು ಗೌರವಾನ್ವಿತ ರಾಜ್ಯಪಾಲರನ್ನು ಸಂಪರ್ಕಿಸಿ ಅವರಿಂದ ಅನುಮತಿಯನ್ನು ಕೇಳಿದರು. ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮುಂದಿನ ನಡೆಯನ್ನು ನಡೆಸಲಿಕ್ಕೆ ಅನುಮತಿ ಬೇಕು ಅನ್ನುವಂಥದ್ದು, ಸ್ಯಾಂಕ್ಷನ್ ಬೇಕು ಅನ್ನುವಂಥ ಉದ್ದೇಶದಿಂದ ಕೇಳಿದರು. ಸ್ವಲ್ಪ ದಿವಸ ಒಂದು ಜಿಜ್ಞಾಸೆ ನಡೀತು. ಸಾಮಾನ್ಯ ಜನರು ಕೇಳೋದಕ್ಕೆ ಸಾಧ್ಯನಾ? ಯಾಕೆಂದರೆ Prevention of Corruption Act section ಹದಿನೇಳು ಎ ಕೆಳಗಡೆ ಅವರು ರಾಜ್ಯಪಾಲರ ಒಂದು ಒಪ್ಪಿಗೆಯನ್ನು ಪಡೆಯಲೇಬೇಕಾಗಿತ್ತು. ಅದಕ್ಕಾಗಿ ಕೇಳಿದ್ರು. ಸಾಮಾನ್ಯ ಜನ ಕೇಳ್ಬೋದಾ ಅಥವಾ ಕೇವಲ ತನಿಖೆ ನಡೆಸ್ತಾ ಇರುವಂತಹ ಪೊಲೀಸ್ ಅಧಿಕಾರಿಗಳೇ ಸ್ಯಾಂಕ್ಷನ್ ಕೇಳಬೇಕಾ ಅನ್ನುವಂಥ ಬಗ್ಗೆ ಅನೇಕ ವಾದ ವಿವಾದ ನಡೆದು ಕೊನೆಗೆ ರಾಜ್ಯಪಾಲರು ಏನು ಸ್ಯಾಂಕ್ಷನ್ ಬೇಕಿತ್ತು ಅದನ್ನು ಕೊಟ್ಟರು. ಕೊಟ್ಟಿದ್ದು ಸರಿಯೇ, ಕಾನೂನುಬದ್ಧವಾಗಿದೆಯೇ ಎನ್ನುವಂತಹದ್ರ ಬಗ್ಗೆ ಚರ್ಚೆ ಕೂಡ ನಡೀತು. ಆ ಎಲ್ಲ ಚರ್ಚೆಗಳು ನಡೆದಂಥ ಸಂದರ್ಭದಲ್ಲಿ ಅದರ ವಿರುದ್ಧವಾಗಿ ಪರವಾಗಿ ಅನೇಕ ಅಭಿಪ್ರಾಯಗಳು ಅನೇಕ ಜನರುಗಳಿಂದ ಬಂತು. ಕೊಡಬಾರ್ದಾಗಿತ್ತು ಅನ್ನೋದು ಕೆಲವರ ಅಭಿಪ್ರಾಯ ಆದರೆ, ಕೊಡಬೇಕಾಗಿತ್ತು ಅನ್ನುವಂಥದ್ದು ಕೆಲವರ, ಕೊಟ್ಟಿದ್ದು ಸರಿ ಅನ್ನುವಂಥದ್ದು ಕೆಲವರ ಅಭಿಪ್ರಾಯ ಆಗಿತ್ತು. ಈಗ ನಾನು ಬಹಳ ಮುಖ್ಯವಾಗಿ ನಮ್ಮ ಪ್ರೇಕ್ಷಕ ಬಂಧುಗಳಲ್ಲೊಂದು ಅರಿಕೆ ಮಾಡಿಕೊಳ್ಳೋದೇನು ಅಂದರೆ, ನಾವೇನಿವತ್ತು ಈ ಬಗ್ಗೆ ಮಾತಾಡಲಿಕ್ಕೂ ಹೊರಟಿದ್ದೀವಿ, ನಮ್ಮ ಉದ್ದೇಶ ಯಾರ ಪರವಾಗಿ ಮಾತನಾಡಬೇಕು ಅನ್ನೋದು ಅಲ್ಲ, ಯಾರ ವಿರೋಧವಾಗಿ ಮಾತನಾಡಬೇಕು ಅನ್ನೋದು ಅಲ್ಲ. ಯಾಕೆಂದರೆ ನಾವು ಯಾವುದೇ ಒಂದು ಪಕ್ಷದ ರಾಜಕೀಯ ಪಕ್ಷದ ವಕ್ತಾರರಲ್ಲ. ನಮಗೆ ಯಾರದ ಪರವಾಗಿ ಅಥವಾ ಅವರ ವಿರೋಧವಾಗಿ ಮಾತನಾಡುವಂಥ ಅಭಿಪ್ರಾಯ ಇಲ್ಲ. ಕಾನೂನಿನ ಅಂಶ ಏನಿದೆಯೋ ಅದನ್ನು ಕುರಿತು ನಾವು ಮಾತನಾಡ್ತೀವಿ. ಹೀಗೆ ರಾಜ್ಯಪಾಲರು ಅನುಮತಿ ಕೊಟ್ಟಿದ್ದರ ಬಗ್ಗೆ ತಪ್ಪು ಅನ್ನೋದ್ರ ಬಗ್ಗೆ ಬಂದಾಗ ಪ್ರತಿಯೊಬ್ಬ ಈ ದೇಶದ ಪ್ರಜೆಗೂ ಅದು ಯಾವುದೇ ಒಂದು ಆದೇಶ ಆಗಲಿ, ಅದರಿಂದ ತೊಂದರೆ ಆದರೆ ಅದನ್ನು ನ್ಯಾಯಾಲಯದಲ್ಲಿ ಪ್ರಶ್ನಿಸುವಂತಹ ಒಂದು ಅವಕಾಶ ಇದೆ. ಅದೇ ರೀತಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯೊಂದನ್ನು ಸಲ್ಲಿಸಿ ಅವ್ರು ಹೇಳಿದರು, ಸನ್ಮಾನ್ಯ ರಾಜ್ಯಪಾಲರು ಏನು ಮೂರು ಜನ ದೂರುದಾರರಿಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಅದು ಕಾನೂನುಬದ್ಧವಾಗಿಲ್ಲ ಎನ್ನುವಂಥ ಒಂದು ಪ್ರಶ್ನೆಯನ್ನು ಎತ್ತಿ ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಈ ಬಗ್ಗೆ ದೆಹಲಿಯ ಸುಪ್ರೀಂ ಕೋರ್ಟ್ ನ್ಯಾಯಾಲಯದ ನ್ಯಾಯವಾದಿಗಳು, ಹಿರಿಯ ನ್ಯಾಯವಾದಿಗಳು ಬಂದು ವಾದ ಮಾಡಿದ್ರು. ಎರಡೂ ಕಡೆ ವಾದ ನಡೀತು. ಬಹಳ ಬಹಳ ವಿಶದವಾದಂಥ ಒಂದು ವಾದ ಒಂದು ವಾತಾವರಣದಲ್ಲಿ ವಾದ ವಿವಾದಗಳು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಡೀತು, ಏಕಸದಸ್ಯ ಪೀಠದಲ್ಲಿ. ಅಲ್ಲಿ ಸುಮಾರು ದಿನಗಳ ಕಾಲ, ಒಂದು ವಾರಕ್ಕೂ ಹೆಚ್ಚುಗಳ ಚರ್ಚೆಗಳು ನಡೀತು. ಕೊಟ್ಟಿದ್ದು ಸರಿಯೇ ಅಥವಾ ತಪ್ಪೇ ಅನ್ನೋದ್ರ ಅಂತಿಮ ತೀರ್ಮಾನಕ್ಕೆ ಬರಬೇಕಾಗಿ ಬಂತು. ಕೊನೆಗೆ ನಮ್ಮ ಉಚ್ಚ ನ್ಯಾಯಾಲಯ ಒಂದು ತೀರ್ಮಾನಕ್ಕೆ ಬಂತು, ರಾಜ್ಯಪಾಲರಿಗೆ ಅನುಮತಿಯನ್ನು ಕೊಡುವಂಥ ಅವಕಾಶ ಇದೆ, ಅವರು ಕೊಟ್ಟಿದ್ದಾರೆ, ಅದರಲ್ಲಿ ನಮಗೇನು ತಪ್ಪು ಕಾಣಿಸ್ತಾ ಇಲ್ಲ, ಹಾಗಾಗಿ ತನಿಖೆಯನ್ನು ಮುಂದುವರಿಸಬಹುದು ಅನ್ನುವಂಥ ಒಂದು ಅಭಿಪ್ರಾಯಕ್ಕೆ ಉಚ್ಚ ನ್ಯಾಯಾಲಯ ಬಂತು. ಈಗ ಇದು ಈಗ ಸಂದಿಗ್ಧ ಪರಿಸ್ಥಿತಿ. ಈಗ ಕೆಲವರ ಅಭಿಪ್ರಾಯ ಏನು, ಎಲ್ಲಿ ಈಗ ಸಿದ್ದರಾಮಯ್ಯನವರಿಗೆ ಆ ಆದೇಶ ವಿರುದ್ಧವಾಗಿದೆ ಅನ್ನೋದಾದರೆ ಮುಂದಿನ ನಡೆ ಏನು, ಏನು ಮಾಡಬಹುದು ಅವರು ಅನ್ನುವಂಥ ಪ್ರಶ್ನೆಗೆ ನೋಡಿ, ಈ ಕೆಲವು ಮಾಧ್ಯಮಗಳಲ್ಲಿ ಈ ಬಗ್ಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ ಅವರಿಗೆ ಇಚ್ಛೆ ಬಂದಂತೆ ಆ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಾ ಬರ್ತಾ ಇದ್ದಾರೆ. ಆ ಬಗ್ಗೆ ಬಹಳ ಬೇಸರ ಆಗುತ್ತೆ. ಯಾಕೆಂದರೆ ಕಾನೂನಿನಲ್ಲಿ ಏನು ಅವಕಾಶಗಳಿದೆಯೋ ಅದನ್ನಷ್ಟೇ ಕುರಿತು ಮಾತನಾಡಬೇಕೇ ಹೊರತು ನಾವು ನಮ್ಮ ಅಭಿಪ್ರಾಯಗಳನ್ನು ಇಷ್ಟ ಬಂದಂತೆ ಹಾಕಿ ಕೊನೆಯಲ್ಲೊಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಹಾಕಿ ಅವರು ಹೇಳಿದಂತೆ ಆಗ್ಬೋದು, ಆಗದೇ ಇರ್ಬೋದು. ನಾಳೆ ಅವ್ರು ಹೇಳಿದ ಸುಳ್ಳಾದರೆ ಯಾರೂ ಏನು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹೂಡೋಕ್ಕಾಗಲ್ಲ. ಯಾಕೆಂದರೆ ಅವ್ರು ಹೇಳ್ತಾರೆ, ನಾವು ಕೊನೆಯಲ್ಲಿ ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟಿದ್ದೀವಿ, ನಾವೇನು ಆಗುತ್ತೆ ಅಂತ ಹೇಳಿಲ್ಲ ಅಂತಾರೆ. ಈ ರೀತಿಯ ಕೇವಲ ಜನರುಗಳನ್ನು ತಪ್ಪುದಾರಿಗೆ ಇಳಿಸೋ ಬದಲು ಏನೆಲ್ಲ ಕಾನೂನಿನಲ್ಲಿ ಮುನ್ನಡೆ ಇದೆ, ಏನು ಮಾಡಬಹುದು, ಎಲ್ಲಿವರೆಗೆ ಹೋಗ್ಬೋದು, ಇದು ಎಂತ ಯಾವ ತಾರ್ಕಿಕ ಅಂತ್ಯವನ್ನು ಮುಟ್ಟಬಹುದು ಅನ್ನೋದ್ರ ಬಗ್ಗೆ ಹೆಚ್ಚು ನಾವು ವಾಸ್ತವವಾಗಿ ಯೋಚನೆ ಮಾಡಿ ಮಾತನಾಡುವಂಥದ್ದು ಒಳ್ಳೆಯದು. ಈಗ ಏನೆಲ್ಲ ಅವಕಾಶಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲಿದೆ ಅಂದರೆ, ಕೆಲವರು ಅಭಿಪ್ರಾಯ ಪಡ್ತಾರೆ ನೇರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು, ಸುಪ್ರೀಂ ಕೋರ್ಟಿಗೆ ಹೋಗಿ ಈ ಆದೇಶವನ್ನು ಪ್ರಶ್ನಿಸ್ಬೋದು. ಕೆಲವರು ಅಭಿಪ್ರಾಯ ಹೇಳ್ತಾರೆ, ಇಲ್ಲ, ಇದು ಏಕಸದಸ್ಯ ಪೀಠದಿಂದ ಬಂದಿರುವಂಥ ಆದೇಶ ಆಗಿರೋದ್ರಿಂದ ದ್ವಿಸದಸ್ಯ ಪೀಠ ಡಿವಿಷನ್ ಬೆಂಚ್ ಅಂತೀವಿ ನಾವು. ಈಗ ಏನು ಆದೇಶವನ್ನು ಕೊಟ್ಟಿದೆ ಅದನ್ನು ಸಿಂಗಲ್ ಬೆಂಚ್ ಅಂತೀವಿ. ಡಿವಿಷನ್ ಬೆಂಚ್ ಅಂದರೆ ಇಬ್ಬರು ನ್ಯಾಯಮೂರ್ತಿಗಳ ಎದುರುಗಡೆ ಈ ವಿಚಾರವನ್ನು ತೆಗೆದುಕೊಂಡು ಹೋಗ್ಬೋದು. ಅಲ್ಲಿ ಕೂಡ ಈ ಏಕಸದಸ್ಯ ಪೀಠದ ತೀರ್ಪನ್ನು ಪ್ರಶ್ನೆ ಮಾಡುವಂತಹ ಒಂದು ಅವಕಾಶ ಇದೆ. ಅಲ್ಲಿ ಪ್ರಶ್ನೆ ಮಾಡಿದಾಗ ಅವರಿಬ್ಬರು ಯಾವ ತೀರ್ಮಾನಕ್ಕೆ ಬೇಕಾದರೂ ಬರ್ಬೋದು. ಅವರು ಏಕಸದಸ್ಯ ಸತ್ ಪೀಠದ ಏನು ಆದೇಶ ಇದೆ ಅದನ್ನು ಸರಿ ಅನ್ಬೋದು ಅಥವಾ ಸರಿ ಇಲ್ಲ ಅಂತ ಅನ್ಬೋದು, ಅದು ಅವರಿಗೆ ಬಿಟ್ಟು. ಆದರೆ ನಾನು ಹೇಳೋದೇನಪ್ಪ ಅಂತ ಹೇಳಿದರೆ, ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗುವ ಅವಕಾಶಗಳು ಕಡಿಮೆ. ತಾವೊಂದು ಪ್ರಶ್ನೆ ಕೇಳ್ಬೋದು, ಯಾಕೆ ಸರ್ವೋಚ್ಚ ನ್ಯಾಯಾಲಯ ಇರೋದು, ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದರೆ ಏನಾಗುತ್ತೆ ಅಂತ. ಇಲ್ಲ ನೋಡಿ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಮೆಟ್ಟಿಲುಗಳನ್ನು ಮಾಡಿದ್ದಾರೆ. ಒಂದು ಮಗು ಐದನೇ ಕ್ಲಾಸ್ ಓದ್ತಾ ಇದ್ದಾನೆ ಅಂದರೆ ಆತ ಒಂದನೇ ಕ್ಲಾಸು, ಎರಡನೇ ಕ್ಲಾಸ್, ಮೂರನೇ ಕ್ಲಾಸ್, ನಾಲ್ಕನೇ ಕ್ಲಾಸ್ ಓದಿ ಬಂದಿರ್ತಾನೆ. ಆಮೇಲೆ ಅವನ್ನ ಐದನೇ ಕ್ಲಾಸ್ ಓದ್ತಾ ಇದ್ದಾನೆ ಅಂತ ಅಂತೀವಿ. ಹಾಗೆ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದೊಂದು ಘಟ್ಟಗಳಿದೆ. ಒಂದು ನ್ಯಾಯಾಲಯದ ತೀರ್ಪನ್ನು ಎಲ್ಲಿ ಪ್ರಶ್ನಿಸ್ಬೋದು ಅಂತ. ಹಾಗೇನಾದರೂ ಬಿಟ್ಟು ಈಗ ದ್ವಿಸದಸ್ಯ ಪೀಠದ ಮುಂದೆ, ಡಿವಿಷನ್ ಬೆಂಚ್ ಮುಂದೆ ಹೋಗೋದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವಕಾಶ ಇರುವಾಗ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗೋದಕ್ಕೆ ಸಾಧ್ಯತೆ ಕಡಿಮೆ. ನಾ ನಾಳೆ ಸರ್ವೋಚ್ಚ ನ್ಯಾಯಾಲಯ ಹೇಳ್ಬೋದು, ನಮ್ಮಿಬ್ಬರ ನಡುವೆ ಏಕಸದಸ್ಯ ಸತ್ವ ಪೀಠ ಆದೇಶ ಇದೆ, ಇನ್ನೊಂದು ನಾವಿದ್ದೀವಿ, ನಮ್ಮಿಬ್ಬರ ನಡುವೆ ಇನ್ನೊಂದು ಅವಕಾಶ, ಇನ್ನೊಂದು ಮೆಟ್ಲಿದೆಯಲ್ಲ ನಿಮಗೆ, ದ್ವಿಸದಸ್ಯತ್ವ ಪೀಠದ ಮುಂದೆ ಹೋಗ್ಬೋದಾಗಿತ್ತಲ್ಲ, ಅದನ್ನು ಯಾಕೆ ನೀವು ಓವರ್ಟೇಕ್ ಮಾಡಿ ನಮ್ಮಲ್ಲಿ ಬಂದ್ರಿ ಅಂತ ಕೇಳ್ಬೋದು. ಅಲ್ಲಿ ಹೋಗಿ ಬರಬೇಕಾಗಿತ್ತು, ಅಲ್ಲಿಯೂ ನಿಮಗೇನಾದರೂ ತೃಪ್ತಿ ಆಗಲಿಲ್ಲ ಅಂದರೆ ಆಗ ಬನ್ನಿ. ಅದು ಬಿಟ್ಟು ನೀವು ಅದನ್ನು ಓವರ್ಟೇಕ್ ಮಾಡಿ ಅಥವಾ ಅದನ್ನು ಪಕ್ಕಕ್ಕೆ ಸರಿಸಿ ನಮ್ಮಲ್ಲಿ ಬರುವಂಥ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ಬೋದು. ಅಥವಾ ಕೆಲವೊಂದು ವಿಶೇಷ ಪ್ರಕರಣಗಳಲ್ಲಿ ಸರ್ವೋಚ್ಚ ನ್ಯಾಯಾಲಯ ಈ ಪ್ರಕರಣವನ್ನು ಕೈಗೆತ್ಕೊಂಡ್ರು ಎತ್ಕೊಳ್ಬೋದು, ಆದರೆ ಅವಕಾಶಗಳು ತುಂಬ ಕಡಿಮೆ. ಹಾಗಾಗಿ ಈಗ ಏನು ಡಿವಿಷನ್ ಬೆಂಚ್ ಇದೆ, ಅಲ್ಲಿಗೆ ಹೋಗಿ ಈ ತೀರ್ಪನ್ನು ಪ್ರಶ್ನಿಸ್ಬೋದು. ಇನ್ನು ಕೆಲವರು ಈ ಸಂದರ್ಭದಲ್ಲಿ ನಾವು ಈಗ ಕೆಲವು ದಿನಗಳಿಂದ ನೋಡ್ತಾ ಬಂದಿದ್ದೀವಿ, ಏನೆಲ್ಲ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ತಾರೆ ಅಂದರೆ, ಒಂದು ಪ್ರಶ್ನಾರ್ಥಕ ಚಿಹ್ನೆಯನ್ನು ಇಟ್ಟು ಒಂದು ಶೀರ್ಷಿಕೆ ಕೊಡ್ತಾರೆ, ಸಿದ್ದರಾಮಯ್ಯನವರ ಬಂಧನ ಅನ್ನುವಂಥ ಒಂದು ಶೀರ್ಷಿಕೆ ಕೊಡ್ತಾರೆ, ಕೊನೆಯಲ್ಲಿ ಒಂದು ಕ್ವಶನ್ ಮಾರ್ಕ್ ಹಾಕ್ತಾರೆ. ಅದು ಸಾಮಾನ್ಯರಿಗೆ ಏನನ್ಸುತ್ತೆ ಅಂದರೆ, ಹೌದಾ ಮುಖ್ಯಮಂತ್ರಿಗಳನ್ನು ಬಂಧನ ಮಾಡ್ತಾರಾ ಅನ್ನುವಂಥದ್ದೆಲ್ಲ ಇದೆ. ನೋಡಿ, ಎಫ್ ಐ ಆರ್ ಆಗಿದೆ. ಈಗ ವಿಶೇಷ ನ್ಯಾಯಾಲಯದ ಆದೇಶದಂತೆ ಎಫ್ ಐ ಆರ್ ಈಗಾಗಲೇ ಲೋಕಾಯುಕ್ತ ಕೋರ್ಟಿನಲ್ಲಿ ದಾಖಲಾಗಿದೆ, ಎಫ್ ಐ ಆರನ್ನು ಸಲ್ಲಿಸಲಾಗಿದೆ. ಅನೇಕ ಪ್ರಸಂ ಪ್ರಕರಣಗಳಿದೆಯಲ್ಲ, ಈ ಏನು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆ ಇರ್ಬೋದು, ಇಂಡಿಯನ್ ಪೀನಲ್ ಕೋಡ್ ಇರ್ಬೋದು, ಈ ಎಲ್ಲದನ್ನು ಸೇರಿಸಿ ಅನೇಕ ಪ್ರಕರಣಗಳನ್ನು ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಅವರ ಕುಟುಂಬದವರು ಮತ್ತು ಇತರರು ಇವರು ಎಲ್ಲರ ಮೇಲೆ ಒಂದು ಎಫ್ ಐ ಆರನ್ನು ಹಾಕಿದ್ದಾರೆ. ಯಾವುದೇ ಗುರುತರವಾದ ಪ್ರಕರಣಗಳಲ್ಲಿ ಎಫ್ ಐ ಆರ್ ಆದರೆ ಆರೋಪಿಗಳನ್ನು ಬಂಧಿಸುವಂಥದ್ರಲ್ಲಿ ವಿಶೇಷತೆ ಏನೂ ಇಲ್ಲ.
ಇವರನ್ನು ಬಂಧಿಸ್ತಾರೆ, ಅವರನ್ನು ಬಂಧಿಸಲ್ಲ ಅನ್ನುವಂಥದ್ದೇನಿಲ್ಲ. ಎಲ್ಲರನ್ನೂ ಬಂಧಿಸಲು ಅವಕಾಶ ಕಾನೂನಿನಲ್ಲಿ ಇದೆ. ಆದರೆ ಎಫ್ ಐ ಆರ್ ಆದ ತಕ್ಷಣ ಎಲ್ಲರೂ ಬಂಧನಕ್ಕೊಳಗಾಗ್ತಾರಾ? ಎಲ್ಲರನ್ನೂ ತೆಗೆದುಕೊಂಡು ಹೋಗಿ ಅವರು ನ್ಯಾಯಾಂಗ ಬಂಧನಕ್ಕೆ ಕೊಡೋಕ್ಕಾಗತ್ತಾ ಅಂದರೆ ಹಾಗೇನೂ ಇಲ್ಲ. ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅನೇಕ ಅವಕಾಶಗಳಿದೆ. ಈಗ ಇವ್ರ ಮೇಲೆ ನಾನ್ ಬೇಲಬಲ್ ಅಫೆನ್ಸಸ್, ಜಾಮೀನು ರಹಿತ ಪ್ರಕರಣಗಳನ್ನು ಈಗಾಗಲೇ ದಾಖಲು ಮಾಡಿದ್ದಾರೆ. ಅದು ಯಾವುದು ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ, ಈಗಾಗಲೇ ತಮಗೆಲ್ಲ ಗೊತ್ತಿದೆ. ಅದು ಮತ್ತೆ ಹೇಳಿದ್ರೆ ಅದು ಮತ್ತೆ ಪುನರಾವರ್ತನೆ ಆಗುತ್ತೆ. ಈ ಎಲ್ಲ ಜಾಮೀನು ರಹಿತ ಪ್ರಕರಣಗಳಲ್ಲಿ ಜಾಮೀನು ರಹಿತ ಪ್ರಕರಣಗಳಲ್ಲಿ ಏನಾಗಿದೆ, ಅವರಿಗೆ ಜಾಮೀನನ್ನು ತೆಗೆದುಕೊಳ್ಳೋಕ್ಕೆ ಅಂದರೆ ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಳ್ಳುವ ಸಾಧ್ಯತೆಗಳಿದೆ. ಆ್ಯಂಟಿಸಿಪೇಟರಿ ಬೇಲ್ ಅಂತೀವಿ. ಯಾವುದಾದರೂ ಜಾಮೀನು ರಹಿತ ಪ್ರಕರಣಗಳಲ್ಲಿ ನನ್ನನ್ನು ಯಾರಾದರೂ ಬಂಧಿಸ್ತಾರೆ ಎನ್ನುವಂತಹ ಒಂದು ಅವಕಾಶಗಳಿದ್ದಾಗ, ಅಥವಾ ನನ್ನ ಮೇಲೆ ಎಫ್ ಐ ಆರ್ ಆಗಿದೆ, ಬಂಧಿಸೋದು ಗ್ಯಾರಂಟಿ ಅಂತ ಗೊತ್ತಾದಾಗ, ಅಂತಹ ಸಂದರ್ಭದಲ್ಲಿ ನಾನು ಸರ್ ಇದು ಸೆಷನ್ಸ್ ಜಡ್ಜ್ ಕೋರ್ಟನ್ನಾಗಲಿ ಅಥವಾ ನೇರವಾಗಿ ಹೈಕೋರ್ಟನ್ನಾಗಲಿ ನಾನು ದಾಖಲೆ ಮಾಡಿ ಜಾಮೀನನ್ನು ಪಡೆದುಕೊಳ್ಳೋಕ್ಕೆ, ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯತೆಗಳಿದೆ. ಅಂತಹ ನಿರೀಕ್ಷಣಾ ಜಾಮೀನು ಸಿಕ್ಕಿದ್ದೇ ಆದರೆ ಬಂಧನವನ್ನು ಎದುರಿಸುವಂಥ ಸಂದರ್ಭ ಬರೋದಿಲ್ಲ. ಆದ್ದರಿಂದ ಆ ಒಂದು ಅವಕಾಶ ಇದೆ. ಈಗ ಎಫ್ ಐ ಆರ್ ಆಗಿದೆ, ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಬಹುದು ಅಥವಾ ಈಗಾಗಲೇ ಸಲ್ಲಿಸಿರಬಹುದು. ಅಲ್ಲಿ ನಿರೀಕ್ಷಣಾ ಜಾಮೀನು ಸಿಗುವುದು. ನಿರೀಕ್ಷಣಾ ಜಾಮೀನಿನಲ್ಲಿ ಇನ್ನೊಂದು ಅವಕಾಶ ಇದೆ. ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಸಲ್ಲಿಸಿ ಅದು ತೀರ್ಮಾನ ಆಗೋವರೆಗೆ ಆ ಮಧ್ಯದಲ್ಲಿ ಬಂಧಿಸಿದರೆ ಏನು ಮಾಡಬೇಕು? ಹಾಗೇನೂ ಇಲ್ಲ. ನಮ್ಮ ನಿರೀಕ್ಷಣಾ ಜಾಮೀನು ವ್ಯವಸ್ಥೆಯಲ್ಲಿ ಒಂದು ಅವಕಾಶ ಇದೆ. ಏನು ಅಂದರೆ ಮಧ್ಯಂತರ ನಿರೀಕ್ಷಣಾ ಜಾಮೀನನ್ನು ಪಡೆದುಕೊಳ್ಬಹುದು. ಜಾಮೀನು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನಮಗೆ ಬಂಧನದ ಭೀತಿ ಇರೋದ್ರಿಂದ, ನಮ್ಮನ್ನು ಬಂಧಿಸುವಂಥ ಸಾಧ್ಯತೆಗಳಿರೋದ್ರಿಂದ ಈ ನಿರೀಕ್ಷಣಾ ಜಾಮೀನು ಅರ್ಜಿ ಇತ್ಯರ್ಥವಾಗುವವರೆಗೆ ಮಧ್ಯಂತರವಾಗಿ ನಮಗೆ ನಿರೀಕ್ಷಣಾ ಜಾಮೀನನ್ನು ಕೊಡಿ ಅಂತ ಕೇಳ್ಕೊಬೋದು. ಅಂತಹ ಸಂದರ್ಭದಲ್ಲಿ ಅದೇನಾದರೂ ಮಂಜೂರಾದರೆ ನಿರೀಕ್ಷಣಾ ಜಾಮೀನು ತೀರ್ಮಾನ ಆಗುವವರೆಗೂ ಬಂಧಿಸೋದಕ್ಕಾಗೋದಿಲ್ಲ. ಹಾಗಾಗಿ ತಕ್ಷಣ ಬಂಧಿಸ್ಬಿಡ್ತಾರೆ, ತಕ್ಷಣ ಇನ್ನೇನೋ ಮಾಡ್ತಾರೆ ಎನ್ನುವಂಥ ಯಾವುದೇ ತಪ್ಪು ಕಲ್ಪನೆ ಯಾರಿಗೂ ಬೇಡ. ಇನ್ನು ಅದಾದಂತೆ ಇನ್ನು ಈ ಏಕಸದಸ್ಯ ಸತ್ವ ಪೀಠದ ಆದೇಶದ ಮೇಲೆ ಅವರು ಡಿವಿಷನ್ ಬೆಂಚ್ ದ್ವಿಸದಸ್ಯತ್ವ ಪೀಠದ ಮುಂದೆ ಹೋದದ್ದೇ ಆದರೆ ಅವರೇನಾದರೂ ಒಂದು ಪಕ್ಷ ಏಕ ಸದಸ್ಯತ್ವ ಪೀಠದ ತೀರ್ಪಿಗೆ ಸ್ಟೇ ಆರ್ಡರ್ ಕೊಟ್ಟರೆ, ತಡೆಯಾಜ್ಞೆಯನ್ನು ನೀಡಿದರೆ ಆಗ ಸಂಪೂರ್ಣವಾಗಿ ತನಿಖೆ ಸ್ಥಗಿತಗೊಳ್ಳುತ್ತೆ. ಹಾಗಾಗಿ ಯಾವುದೇ ಆತುರವಾದ ನಿರ್ಧಾರಕ್ಕೆ ಬಂದು ಆತುರಾತುರವಾಗಿ ಏನೆಲ್ಲ ಕಲ್ಪನೆಗಳನ್ನು ಮಾಡಿಕೊಂಡು ಒಂದು ಅವಕಾಶ ಇದೆ, ಪತ್ರಿಕಾ ಮಾಧ್ಯಮದಲ್ಲಿ ನಮಗೆ ಅವಕಾಶ ಏನು ಬೇಕಾದರೂ ಹೇಳೋಕ್ಕೆ ಅವಕಾಶ ಇದೆ ಅಂಥೇಳಿ ಜನರನ್ನು ಯಾರೂ ತಪ್ಪಿಗೆ ದಾರಿಗೆ ಎಳಿಬಾರ್ದು. ಆದ್ದರಿಂದ ಒಂದು ಕಾನೂನಿನ ಪ್ರಕರಣದಲ್ಲಿ ದೂರುದಾರರಿಗೆ ಎಷ್ಟು ಅವಕಾಶಗಳಿರುತ್ತೋ ಆರೋಪಿಗೆ ಅದಕ್ಕಿಂತ ಹೆಚ್ಚಿನ ಅವಕಾಶಗಳನ್ನು ನಮ್ಮ ನ್ಯಾಯಾಂಗ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದೆ. ಅದರಿಂದ ಅದರಲ್ಲಿ ಯಾವುದನ್ನಾದರೂ ಮಾಡ್ಬೋದು ಅವರು. ರಿಟ್ ಅಪೀಲ್ ಹಾಕ್ಬೋದು, ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೋದು, ನಿರೀಕ್ಷಣಾ ಜಾಮೀನನ್ನು ತೆಗೆದುಕೊಳ್ಬೋದು. ಹೀಗೆಲ್ಲ ತೆಗೆದುಕೊಂಡು ಅದನ್ನೆಲ್ಲ ಎದುರಿಸುವಂತಹ ಒಂದು ಅವಕಾಶ, ಸನ್ನಿವೇಶ ಇದೆ ಅನ್ನುವಂಥ ಮಾತನ್ನು ಈ ದಿವಸ ನಾನು ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು.